ಅತ್ಯಂತ ಮುಖ್ಯವಾದಂಥ ವಿಷಯ ಏನು ಅಂತ ಹೇಳಿದರೆ, ಏನು ಧರ್ಮಸ್ಥಳ ಇರುವ ಸಂದರ್ಭದಲ್ಲಿ, ತನಿಖೆ ಮುಂದುವರಿಯುತ್ತಿರುವ ಸಂದರ್ಭದಲ್ಲಿ ಧರ್ಮವನ್ನು, ಧರ್ಮದ ವಿಚಾರವನ್ನು ಮುನ್ನೆಲೆಗೆ ತಂದು ನಡಿಬೇಕಾದ ತನಿಖೆಯನ್ನು ಗೊಂದಲ ಸೃಷ್ಟಿಸುತ್ತಿರುವ ವಿಚಾರಕ್ಕೆ ಪೂರಕವಾಗಿ ನಾವು ಈ ತನಿಖೆಯ ಅಂಶದಲ್ಲಿ ಏನು ಈ ಹಿಂದೆ ಸಿ ಬಿ ಐ ನ್ಯಾಯಾಲಯ ಕೊಟ್ಟಂಥ ವರದಿಗಳು ಏನಿದೆ ಮತ್ತು ಜಡ್ಜ್ಮೆಂಟ್ ಏನಿದೆ, ಗೌರವಾನ್ವಿತ ನ್ಯಾಯಾಧೀಶರು ಸಂತೋಷ್ರವರು ಕೊಟ್ಟಂಥ ಜಡ್ಜ್ಮೆಂಟ್ ಏನಿದೆ ಅದ್ರ ಮೇಲೆ ರಿವ್ಯೂವನ್ನು ಇಟ್ಕೊಂಡಿದ್ದ ಸಂದರ್ಭದಲ್ಲಿ ಇದು ರಾಷ್ಟ್ರಾದ್ಯಂತ ಆಗಿರುವ ತಲ್ಲಣಗಳ ದೊಡ್ಡದಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಮತ್ತು ನಿಜವಾಗಿಯೂ ಎಸ್ ಐ ಟಿ ಮುಂದುವರಿಯುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೊಂದು ಎಲ್ಲ ಪ್ರಗತಿಪರ ಸಂಘಟನೆಯಿಂದ, ಅದು ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ಪ್ರಗತಿಪರ ಸಂಘಟನೆ ಆಗಿರ್ಬೋದು, ಪಿ ಯು ಸಿ ಎಲ್ ಆಗಿರ್ಬೋದು, ಅದಲ್ಲದೆ ರೈತ ಸಂಘ ಆಗಿರ್ಬೋದು, ಎಲ್ಲರೂ ಸೇರಿ ನಾವು ಮಾನವತವನ್ನು, ಮಾನವತಾವಾದವನ್ನು ಎತ್ತಿಡಿಯುವ ಈ ಸಂದರ್ಭದಲ್ಲಿ ತಮ್ಮೊಡನೆ ವಿಚಾರವನ್ನು ಸ್ಟ್ಯಾನ್ಲಿ ಅವರು ಹಂಚ್ಕೋಬೇಕಾಗಿ ವಿನಮ್ರವಾಗಿ ವಿನಂತಿಸ್ಕೋತೇವೆ.
ಕಳೆದ ಒಂದೆರಡು ವರ್ಷಗಳಿಂದ ಸೌಜನ್ಯ ಅಪಹರಣ, ಅತ್ಯಾಚಾರ ಹಾಗೂ ಹತ್ಯೆಯ ಪ್ರಕರಣ ಸಾಮಾಜಿಕ ಮುನ್ನೆಲೆಯಲ್ಲಿ ನಿಂತಿದೆ. ಪ್ರತಿಯೊಬ್ಬ ನ್ಯಾಯವನ್ನು ಅಪೇಕ್ಷಿಸುವಂತಹ ವ್ಯಕ್ತಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕಾಗಿತ್ತು, ಸಿಗಬೇಕು ಅಂತ ಅಪೇಕ್ಷಿಸ್ತಿರುವಂಥದ್ದು ಕೂಡ ಇವತ್ತು ಮಾಧ್ಯಮಗಳ ಮೂಲಕ, ಅವರವರ ಸಾಮಾಜಿಕ ಖಾತೆಗಳ ಮೂಲಕ ಜನರಿಗೆ ಪರಿಚಯ ಆಗ್ತಾ ಇರುವಂಥ ವಿಚಾರ. ಸೌಜನ್ಯಳ ಪ್ರಕರಣದ ತೀರ್ಪು ಕೈ ಸೇರ್ತಿದ್ದ ಹಾಗೆ ಮೈಸೂರಿನಲ್ಲಿ ಕಳೆದ ಒಂದು ಮೂವತ್ತಾರು ವರ್ಷಗಳಿಂದ ಕೆಲಸ ಮಾಡ್ತಿರುವಂತಹ ಮೈಸೂರಿನವರೇ ಆಗಿರುವಂತಹ ಒಡನಾಡಿ ಸಂಸ್ಥೆ ಒಂದಿಷ್ಟು ಜವಾಬ್ದಾರಿಯನ್ನು ತಗೊಂಡು ಒಂದು ವಿಶ್ಲೇಷಣಾ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು ಮತ್ತು ತಾವೆಲ್ಲರೂ ಕೂಡ ಅದರಲ್ಲಿ ಪಾಲ್ಗೊಂಡಿದ್ದೀರಿ. ಆ ಸಂದರ್ಭದಲ್ಲಿ ರಾಜ್ಯದ ವಿವಿಧೆಡೆಯಿಂದ ತಜ್ಞರು, ಕಾನೂನು ತಜ್ಞರು, ಸಾಮಾಜಿಕ ತಜ್ಞರು, ಹಾಗೆ ವೈದ್ಯರುಗಳು ಎಲ್ಲರೂ ಕೂಡ ಬಂದು ಆ ವಿಶ್ಲೇಷಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಿ ಬಿ ಐ ವಿಶೇಷ ನ್ಯಾಯಾಲಯದ ತೀರ್ಪು, ಆ ತೀರ್ಪಿನ ಪ್ರತಿ ವಾಕ್ಯವನ್ನು ಕೂಡ ವಿಶ್ಲೇಷಣೆ ಮಾಡಿದ್ದಾಗಿತ್ತು. ಅದು ಬಹಳ ಏನು ಅರ್ಥಗರ್ಭಿತವಾದಂತಹ ಮತ್ತು ಸತ್ಯಕ್ಕೆ ಹತ್ತಿರವಾದಂತಹ, ತಾರ್ಕಿಕವಾದಂತಹ, ಕಾನೂನಾತ್ಮಕವಾದಂತಹ ವಿಶ್ಲೇಷಣೆಯಾಗಿತ್ತು. ಅಲ್ಲಿ ಎಲ್ಲೂ ಕೂಡ ನಾವು ರಾಜಕೀಯವಾಗಲಿ ಅಥವಾ ಧಾರ್ಮಿಕ ಅಂಶಗಳನ್ನಾಗಲಿ ಯಾರೂ ಕೂಡ ಚರ್ಚೆ ಮಾಡಲಿಕ್ಕೆ ಅವಕಾಶಗಳೇ ಇರ್ತಿರಲಿಲ್ಲ. ಯಾಕೆಂತಂದರೆ ಒಂದು ವೃತ್ತಿಪರವಾದಂತಹ ವಿಶ್ಲೇಷಣೆ ಅವತ್ತಿನ ದಿನಗಳಲ್ಲಿ ನಡೆದಿತ್ತು. ಆ ಒಂದು ತೀರ್ಪು ಎಲ್ಲರೂ ಒಪ್ಕೊಂಡ ಹಾಗೆ ಈ ಒಂದು ಕಾಲಘಟ್ಟದಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂತಹ, ಸತ್ಯಕ್ಕೆ ಹತ್ತಿರವಾದಂತಹ ಮತ್ತು ನ್ಯಾಯಬದ್ಧವಾದಂತಹ ತೀರ್ಪು ಅನ್ನುವಂಥದ್ದನ್ನು ಇಡೀ ವಿಶ್ಲೇಷಣೆಯಲ್ಲಿ ತೊಡಗಿಸಿಕೊಂಡಂಥ ಪ್ರತಿಯೊಬ್ಬರೂ ಕೂಡ ಒಪ್ಪಿಕೊಂಡಿರುವಂಥದ್ದು. ಆ ತೀರ್ಪಿನಲ್ಲಿ ಮತ್ತೊಮ್ಮೆ ನಾನು ಅದನ್ನು ರಿಪೀಟ್ ಮಾಡ್ತೇನೆ. ತೀರ್ಪು ಆ ಒಂದು ಪ್ರಕರಣದಲ್ಲಿ ಅವತ್ತಿನ ತನಿಖಾ ತಂಡದವರು ಕರ್ಕೊಂಡು ಬಂದು ನಿಲ್ಲಿಸಿದಂತಹ ಆರೋಪಿ ಸಂತೋಷ್ ರಾವ್ ಎಂಬಾತ ಯಾವುದೇ ರೀತಿಯಲ್ಲೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟವನಲ್ಲ. ಅದೇ ರೀತಿ ಇದನ್ನು ಒಬ್ಬನಿಗಿಂತ ಹೆಚ್ಚು ಜನ ಜನ ಸೇರಿ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಹಾಗಾಗಿ ಇಲ್ಲಿ ಯಾರನ್ನೂ ರಕ್ಷಿಸುವಂಥ ಕೆಲಸವನ್ನು ತನಿಖಾ ತಂಡ ಮಾಡಿದೆ. ಇಡೀ ತನಿಖಾ ತಂಡ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಬೇಕಾಗಿದೆ. You are erring officials, you should be brought beho before the acquittal committee ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಚ್ಚರಿಸಿದ್ದಾರೆ ಮಾನ್ಯ ನ್ಯಾಯಾಧೀಶರು. ಅದಾಗಿ ಎರಡು ವರ್ಷಗಳಾಗಿದೆ. ಸರ್ಕಾರ ಇದುವರೆಗೂ ಕೂಡ ಎಕ್ವಿಟಲ್ ಕಮಿಟಿಯನ್ನು ಮಾಡಲಿಲ್ಲ. ಯಾವ ಅಧಿಕಾರಿಗಳು ಕೂಡ ಎಕ್ವಿಟಲ್ ಕಮಿಟಿ ಮುಂದೆ ಬಂದು ನಿಂತು ಅವರ ಏನು ಆ ಒಂದು ಅವರ ಒಂದು ಗ್ರೀವೆನ್ಸಸ್ ಕೂಡ ಅಥವಾ ಅವರ ಹೇಳಿಕೆಗಳನ್ನು ಕೂಡ ಕೊಡಲಿಲ್ಲ. ಅದೊಂದು ಕಡೆ ಆದರೆ ಈಗಾಗಲೇ ಆ ತಪ್ಪಿತಸ್ಥ ಅಧಿಕಾರಿಗಳಲ್ಲಿ ಒಬ್ಬರಾಗಿದ್ದಂತಹ ಡಾಕ್ಟರ್ ಆಡಮ್ ಅನ್ನುವಂಥವರು ಈಗಾಗಲೇ ದೈವಾಧೀನರಾಗಿ ಹೋಗಿದ್ದಾರೆ. ಅವ್ರ ಜೊತೆಯಲ್ಲಿ ಬಹಳಷ್ಟು ಸತ್ಯಗಳು ಕೂಡ ಭೂಮಿ ಸೇರ್ಬೋಗಿದೆ. ತದನಂತರದಲ್ಲಿ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತದನಂತರದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಯಿತು. ಜನರಲ್ಲಿ ಮಡುಗಟ್ಟಿದ್ದಂತಹ ಭಯ, ಆತಂಕ, ಅನುಮಾನ ಎಲ್ಲವೂ ಕೂಡ ಕಟ್ಟೆ ಒಡೆಯುತ್ತಾ ಬಂತು. ಮಧ್ಯದಲ್ಲಿದ್ದಂತಹ ಒಂದು ಭಯದ ಶೈತ್ಯ ಕರಗ್ತಾ ಬಂದಿದ್ದರಿಂದ ಬಹಳಷ್ಟು ಜನ ಮುಂದೆ ಬಂದು ತಾವು ಹೇ ಕೇಳಿದ್ದಂಥದ್ದನ್ನು, ನೋಡಿದಂಥದ್ದನ್ನು ಅವರು ದಾಖಲಿಸ್ತಾ ಬಂದರು. ಅವರವ್ರದೇ ರೀತಿಯಲ್ಲಿ ದಾಖಲಿಸ್ತಾ ಬಂದಿದ್ದಾರೆ. ಒಡನಾಡಿಯಲ್ಲೂ ಕೂಡ ಎರಡು ವರ್ಷಗಳ ಹಿಂದೆ ಪ್ರತ್ಯಕ್ಷವಾಗಿ ನೋಡಿದಂತಹ ಸಾಕ್ಷಿ ಅವತ್ತು ಕೂಡ ಬಂದಿತ್ತು. ಆದರೆ ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ಯಾವುದೇ ಸ ಕಾರಣಕ್ಕೂ ಕೂಡ ಎಡವದೆ ಕಾನೂನಾತ್ಮಕವಾಗಿ, ನೈತಿಕವಾಗಿ ಒಂದು ಒಂದು ಪ್ರಕರಣವನ್ನು ನೋಡ್ತಾ, ಸಮಚಿತ್ತದಲ್ಲಿ ನೋಡ್ತಾ ಬಂದಿದ್ದರಿಂದ ಎರಡು ವರ್ಷಗಳ ಹಿಂದೆ ಬಂದಂಥ ಪ್ರಕರಣವನ್ನು ಕೂಡ ನಾವು ಅವತ್ತು ಜನ ಕಾನೂನಿನ ಮುಂದೆ ತರಲಿಕ್ಕೆ ಇಷ್ಟಪಡಲಿಲ್ಲ. ಯಾಕೆ ಅಂತಂದರೆ ಅವತ್ತಿನ ಸಂದರ್ಭದಲ್ಲಿ ಕಾನೂನಿನ ಪ್ರಕ್ರಿಯೆಯೇ ಇರಲಿಲ್ಲ. ಇವಾಗ ಎಸ್ ಐ ಟಿ ಅನ್ನುವಂತಹ, ಅಂದರೆ ವಿಶೇಷ ತನಿಖಾ ತಂಡ ಇವತ್ತು ನಮ್ಮ ಘನ ಸರ್ಕಾರದಿಂದಲೇ ರಚನೆ ಪ ರಚಿಸಲ್ಪಟ್ಟಿರೋದ್ರಿಂದ ಯಾರಾದರೂ ನೋಡಿದ್ದನ್ನು, ಕೇಳಿದ್ದನ್ನು, ಹೇಳಿದ್ದನ್ನು ಬಂದು ದಾಖಲಿಸ್ಕೊಳ್ಳಿ, ಸಾಕ್ಷಿಗಳು ಮುಂದೆ ಬರಬೇಕು ಅಂತ ಸರ್ಕಾರವೇ ಹೇಳ್ತಾ ಇರೋದ್ರಿಂದ ಈಗ ನಾವು ಸಹಾಯವಾಣಿ, ಎಸ್ ಐ ಟಿ ಸಹಾಯವಾಣಿಯವರನ್ನು ಅಪ್ರೋಚ್ ಮಾಡಿ ಈ ಒಂದು ಸಾಕ್ಷಿಯನ್ನು ಅವರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮಾಸ್ಕ್ ಮ್ಯಾನ್ ಅಂತಂದರೆ ಯಾರು ಇವತ್ತು ಭೀಮಾ ಎನ್ನುವಂತಹ ಒಂದು ಹೆಸರಿನಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ತಾನು ಹಲವಾರು ಹೆಣಗಳನ್ನು ಸರ್ಕಾರ ಅಥವಾ ಪೊಲೀಸ್ ಇಲಾಖೆಯ ಗಮನಕ್ಕೆ ಬಾರದ ಹಾಗೆ ಹೂತಾಕಿದ್ದೇನೆ, ಅಂದರೆ ತನ್ನ ಜೊತೆಯಲ್ಲಿ ತನಗೆ ಯಾರೋ ಹುಕುಂ ಕೊಡ್ತಾ ಇದ್ದಂತಹ ಹುಕುಂ ಕೊಟ್ಟಿರೋದರ ಸಲುವಾಗಿ ನಾನು ಮಾಡಿದ್ದೇನೆ ಕೃತ್ಯವನ್ನು ಅಂತೇಳಿ ಸಾಕ್ಷಿ ದೂರುದಾರ ಕೂಡ ಬಂದಿದ್ದಾನೆ. ಅದು ಒಂದು ಪ್ರಕ್ರಿಯೆ ನಡೆದಿದೆ. ಅದರ ಆಧಾರದ ಮೇಲೆಯೂ ಮತ್ತು ನಾವೆಲ್ಲರೂ ಕೂಡ ಕೊಟ್ಟಂತಹ ಒಂದು ಹಕ್ಕೊತ್ತಾಯದ ಮೇರೆಯೂ ನಮ್ಮ ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಎಲ್ಲವನ್ನೂ ಪರಿಗಣಿಸಿ ಮಹಿಳೆಯರ ಮೇಲಿನ ಒಂದು ಕಾಳಜಿಯಿಂದ ಒಂದು ಶಿಫಾರಸು ಪತ್ರವನ್ನು ಸರ್ಕಾರಕ್ಕೆ ಕೊಡಲಾಗಿ ಅವೆಲ್ಲರ ಆಧಾರದ ಮೇಲೆ ಎಸ್ ಐ ಟಿ ಆಗಿದೆ. ಇಲ್ಲಿ ಭಾಳ ಸೂಕ್ಷ್ಮವಾದಂಥ ವಿಚಾರವನ್ನು ನಿಮ್ಮ ಮೂಲಕ ಜನರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡೋದೇನು ಅಂತಂದರೆ, ಇವತ್ತು ನಡೆಯುತ್ತಿರುವಂಥ ಎಸ್ ಐ ಟಿ ತನಿಖೆ ದೂರುದಾರ ಸಾಕ್ಷಿ ಬಂದು ಕೊಟ್ಟಿರುವ ಒಂದು ವಿಚಾರವಷ್ಟೇ ಇಟ್ಕೊಳ್ಳದೇನೆ ಸಮಗ್ರವಾದಂತಹ ತನಿಖೆಯನ್ನು ಮಾಡಬೇಕು ಅಂತೇಳುವ ಆಶಯ ಸರ್ಕಾರದ್ದಾಗಿದೆ. ಯಾಕೆ ಅಂತಂದರೆ ಶಿಫಾರಸು ಪತ್ರವೂ ಅದೇ ರೀತಿಯಾಗಿದೆ, ಸರ್ಕಾರದ ಆದೇಶವೂ ಅದೇ ರೀತಿಯಲ್ಲಿದೆ. ಹಲವಾರು ವರ್ಷಗಳಿಂದ ಘಟಿಸಲ್ಪಟ್ಟಿರುವಂತಹ ಅತ್ಯಾಚಾರ, ಹಲ್ಲೆ ಅಥವಾ ಹತ್ಯೆ ಮತ್ತು ಅದಕ್ಕೆ ಸಂಬಂಧಿತವಾದ ಪ್ರಕರಣಗಳ ಒಂದು ಸ್ಥೂಲವಾದಂತಹ ಕನ್ಸಾಲಿಡೇಟೆಡ್ ಆದಂತಹ ಒಂದು ಅಧ್ಯಯನ ಮತ್ತು ಅದರ ಒಂದು ತನಿಖೆ ಎಸ್ ಐ ಟಿ ಮೂಲಕ ನಡೆಯಬೇಕು ಅಂತ ಹೇಳುವಂಥದ್ದಷ್ಟೇ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು. ಬಿಟ್ಟರೆ ಗೋರಿ ಅಗಿಯುವಂಥ ಕೆಲಸ ಎಸ್ ಐ ಟಿದ್ದು ಅಲ್ಲ.
ಅಲ್ಲಿ ಮೂಳೆಗಳು ಸಿಗ್ತಾ ಇದ್ದಾವೆ, ಸಿಗದೇನೂ ಹೋಗ್ಬೋದು, ಅದು ಇವತ್ತಿನ ವಿಚಾರ ಅಲ್ಲ. ಇರುವಂತಹ ಕೃತ್ಯಗಳು ನಡೆದಂತಹ ಸ್ಥಳಗಳಿದ್ದಾವೆ, ಕೃತ್ಯಗಳಿಗೆ ಸಂಬಂಧಪಟ್ಟಂತಹ ಎಫ್ ಐ ಆರ್ಗಳಿದ್ದಾವೆ, ಕೃತ್ಯಗಳಿಗಿನ್ನ ನೋಡಿದಂತಹ ಕೇಳಿದಂತಹ ಸಾಕ್ಷಿಗಳು ಇನ್ನೂ ಇದ್ದಾರೆ. ಅವೆಲ್ಲವನ್ನೂ ಕೂಡ ಕನ್ಸಿಡರ್ ಮಾಡ್ತಾ ಎಸ್ ಐ ಟಿ ತನಗಿರುವಂತಹ ಒಂದು ಕಾರ್ಯಸೂಚಿ ಏನಿದೆ, ಆ್ಯಕ್ಷನ್ ಪ್ಲ್ಯಾನ್ ಇದೆ, ಅದರ ಪ್ರಕಾರ ಎಲ್ಲೆಲ್ಲಿ ಎಲ್ಲೆಲ್ಲಿ ಈ ಘಟನೆಗಳು ನಡೆದಿದ್ದಾವೋ, ಅದೇ ರೀತಿಯಾಗಿ ಎಲ್ಲೆಲ್ಲಿಂದ ಯಾವ್ಯಾವ ಅಂಕಿಅಂಶಗಳು ಬರ್ತಿದ್ದಾವೋ, ಅದು ಕಾಣೆಯಾಗಿರುವ ವ್ಯಕ್ತಿಗಳ ಅಂಕಿಅಂಶ ಆಗಿರ್ಬೋದು, ಆತ್ಮಹತ್ಯೆ ಮಾಡಿಕೊಂಡಿರುವ ಅಂಕಿಅಂಶಗಳಾಗಿರ್ಬೋದು, ನೇತ್ರಾವತಿ ಹೊಳೆಯಲ್ಲಿ ತೇಲಿ ಬಂದಿರುವಂತಹ ಕೇಸ್ಗಳಾಗಿರ್ಬೋದು, ಅಥವಾ ಅದರ ಆಜುಬಾಜಿನಲ್ಲಿರುವ ವಸತಿ ಗೃಹದಲ್ಲಿ ಸಾಯಿಸಲ್ಪಟ್ಟ ಅಥವಾ ಸತ್ತ ಸ್ಥಿತಿಯಲ್ಲಿ ಸಿಕ್ಕಿರುವಂತಹ, ಕೊಲೆಯ ಸ್ಥಿತಿಯಲ್ಲಿ ಸಿಕ್ಕಿರುವಂತಹ ಹೆಣಗಳಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿಯ ಪೊಲೀಸ್ನವರು ತೆಗೆದುಕೊಂಡಿರುವ ಒಂದು ಏನು ಆ್ಯಕ್ಷನ್ಸ್ ಏನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ವೈದ್ಯಾಧಿಕಾರಿಗಳು ನಡ್ಕೊಂಡಿರುವ ರೀತಿ ನೀತಿಗಳೇನು, ಯಾವ ರೀತಿ ಪೋಸ್ಟ್ ಮಾರ್ಟಮ್ ಆಗಿದೆ, ಯಾವ ರೀತಿಯಾಗಿ ಕಾ ಹೆಣಗಳನ್ನು ಕಾಯ್ದಿರಿಸಲಾಗಿದೆ, ಯಾವ ಒಂದು ಆಧಾರದ ಮೇಲೆ ಆ ಹೆಣಗಳನ್ನು ಅನಾಥ ಹೆಣಗಳಂತ ಇವರು ಪರಿಗಣಿಸಿದ್ದಾರೆ, ಯಾಕೆ ಅವರು ಒಂದು ವಾರದಿಂದ ಎರಡು ವಾರಗಳ ತನಕ ಹೆಣಗಳನ್ನು ಪ್ರಿಸರ್ವೇಷನಲ್ಲಿ ಇಡಲಿಲ್ಲ, ಯಾಕೆ ಅವರು ಆ ಹೆಣಗಳ ಬಗ್ಗೆ ಒಂದು ಅವರ ಚ ಚಹರೆಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಒಂದು ಮೇನ್ ಸ್ಟ್ರೀಮ್ ಮೀಡಿಯಾಗಳ ಮೂಲಕ ಜನರಿಗೆ ತಲುಪಿಸುವ ಕೆಲಸಗಳನ್ನು ಮಾಡಲಿಲ್ಲ, ಇವೆಲ್ಲವನ್ನೂ ಕೂಡ ಎಸ್ ಐ ಟಿ ಮಾಡಬೇಕಾಗ್ತದೆ. ಇನ್ನು ಕೊನೆಯದಾಗಿ ನಾನು ಇವತ್ತು ಹೇಳಲಿಕ್ಕಿರುವಂಥದ್ದು, ಬೇಕಾದಷ್ಟು ಜನ ಮಾತಾಡಲಿಕ್ಕಿದ್ದಾರೆ, ಇಲ್ಲಿ ನಾವು ಆಗ್ರಹಿಸ್ತಾ ಇರುವಂಥದ್ದು, ಇವತ್ತು ಸಾಕ್ಷಿಗಳು ಬಂದು ಹೇಳ್ತಿರುವಂಥ ಸಂದರ್ಭ, ಇದುವರೆಗೂ ಸಮಾಧಾನವಾಗಿದ್ದಂತಹ ಕೆಲವು ವ್ಯಕ್ತಿಗಳು ಇವತ್ತು ಯಾವುದೋ ಒಂದು ದುಷ್ಕೃತ್ಯಗಳು ಸಾಬೀತಾಗೋಗುತ್ತವೋ ಅಂತ ಹೇಳುವಂಥ ಕಾರಣಕ್ಕೆ ಯಾವುದೋ ದಿಟ್ಟಿನಲ್ಲಿ ಈ ಪ್ರಕರಣಗಳನ್ನ ತಿರುಚಲಿಕ್ಕೆ ಪ್ರಯತ್ನ ಪಡ್ತಿರುವಂಥದ್ದು ಬಹಳ ವಿಷಾದಕರವಾದದ್ದು. ಇಲ್ಲಿ ವಿನಾಕಾರಣ ಶುದ್ಧವಾಗಿರುವಂತಹ ಧರ್ಮಗಳನ್ನು, ಧಾರ್ಮಿಕರನ್ನು ಮಧ್ಯೆ ಎಳೆದು ತರುವಂಥ ಕೆಲಸಗಳನ್ನು ಕೆಲವು ಕಿಡಿಗೇಡುಗಳು ಮಾಡ್ತಾ ಇದ್ದಾರೆ. ಇದನ್ನು ನಮ್ಮ ಸರ್ಕಾರ, ನ್ಯಾಯಾಲಯ ಬಹಳ ಹತ್ತಿರದಿಂದ ಗಮನಿಸಬೇಕು ಅಂತ ಹೇಳುವಂಥದ್ದನ್ನ ನಾವು ಆಗ್ರಹಿಸ್ತಾ ಇದ್ದೇವೆ. ಇಲ್ಲಿ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ಏನಿದೆ ಅದನ್ನು ಸ್ಪಷ್ಟವಾಗಿ ಗೃಹ ಇಲಾಖೆ ಮತ್ತು ಕಾನೂನು ಇಲಾಖೆ ಪಾಲಿಸಬೇಕು ಅಂತ ಹೇಳುವಂಥದ್ದನ್ನು ನಾವು ಆಗ್ರಹಿಸ್ತಾ ಇದ್ದೇವೆ. ಇದು ಒಂದು ರೀತಿಯಾಗಿ ಯಾವುದೇ ಸಾಕ್ಷಿಗಳು ಮುಂಬರದ ಹಾಗೆ ಒಂದು ಧ್ವನಿ, ಕೆಟ್ಟ ಧ್ವನಿ ಮಾರ್ದನಿಸ್ತಾನೇ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವೂ ಕೂಡ ಇವತ್ತು ಸೌಜನ್ಯಳಂತೆ ಅತ್ಯಾಚಾರಕ್ಕೆ ಒಳಗಾಗ್ತಿರುವಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಇಲ್ಲಿ ಅನ್ಫಾರ್ಚುನೇಟ್ಲಿ ನಾವು ಒಂದು ಸ್ಥಳದ ಹೆಸರನ್ನು ತಗೊಳ್ಳೇಬೇಕಾಗಿದೆ. ಇದು ಕೃತ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ ಮತ್ತು ಧರ್ಮಸ್ಥಳ ಅನ್ನುವಂತಹ ಒಂದು ಗ್ರಾಮ ನಮ್ಮ ದೇಶದ, ನಮ್ಮ ರಾಜ್ಯದ ರೆವಿನ್ಯೂ ಭೂಪಟದಲ್ಲಿ ಇರೋದ್ರಿಂದ ಅದರ ಬದಲಾಗಿ ಬೇರೆ ಯಾವ ಹೆಸರನ್ನು ಹೇಳಲಿಕ್ಕೆ ಬರೋದಿಲ್ಲ. ಅದೇ ಹೆಸರನ್ನು ಹೇಳ್ತಾ ಮತ್ತು ಈಗ ಏನು ಒದಗಿದೆ, ಯಾವುದು ಕಾನೂನಾತ್ಮಕವಾದ ಸಾಕ್ಷಿಗಳು ಈಗ ಎಸ್ ಐ ಟಿಯ ಬಳಿಯಲ್ಲಿದೆ ಅಥವಾ ಕಾನೂನಾತ್ಮಕವಾಗಿ ದಾಖಲಾಗ್ತಿದ್ದಾವೆ, ಅವುಗಳನ್ನಷ್ಟೇ ಇಟ್ಕೊಂಡು ನಮ್ಮ ಎಲ್ಲ ಸಂಘಟನೆಗಳು ಒತ್ತಾಯ ಮಾಡ್ತಾ ಇರುವಂಥದ್ದು. ಅದನ್ನೇ ನಾವು ಮೊದಲ ದಿನಗಳಲ್ಲಿ ಹೇಳ್ತಾ ಇದ್ದಿದ್ದು, it should be like a back door investigation to get justice for Soujanya. ಸೌಜನ್ಯಳಿಗೆ justice ಕೊಡಲಿಕ್ಕೆ ಈಗ ಇರುವಂತಹ ಅದು ಆನೆ ಮಾವುತ ಮತ್ತು ಆತನ ತಂಗಿಯ ಪ್ರಕರಣ ಇರ್ಬೋದು. ಹಾಗಾದರೆ ಯಾರನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು? ಅವರು ಅಲ್ಲಿಯ ಪೊಲೀಸ್ನವರನ್ನೇ ಕೇಳಬೇಕಲ್ಲ, ಅಲ್ಲಿಯ ಇದ್ದಂತಹ ಅವರ ಮನೆ ಹೇಗೆ ಧ್ವಂಸವಾಯಿತು, ಅಲ್ಲಿ ಯಾಕೆ ಆರೋಪಿಗಳೇ ಸಿಗ್ತಾ ಇಲ್ಲ, ಆ ಪ್ರದೇಶದಲ್ಲಿ ವೇದವಲ್ಲಿ ಪ್ರಕರಣ ಇರ್ಬೋದು ಅಥವಾ ಪದ್ಮಲತಾ ಪ್ರಕರಣ ಇರ್ಬೋದು ಅಥವಾ ಜೋಡಿ ಕೊಲೆ ಪ್ರಕರಣ ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು, ಇಂತಹ ಹತ್ತು ಹಲವಾರು ಪ್ರಕರಣಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿಯೂ ಕೂಡ ಪತ್ತೆ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ಗಮನಾರ್ಹವಾದಂಥ ವಿಚಾರ. ಇದನ್ನು ಎಲ್ಲ ಮಾಧ್ಯಮಗಳು ಕೂಡ ಇದನ್ನು ಯೋಚಿಸಬೇಕಾಗಿದೆ. ಇಲ್ಲಿ ಬೇರೆ ಯಾವುದೇ ವಿಚಾರಗಳನ್ನು ನಾವು ಹೇಳ್ತಿಲ್ಲ. ಹಾಗಾದರೆ ಇಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಆದಂಥ ಒಂದು ಕಾನ್ಸ್ಪಿರಸಿ ಮತ್ತು ಒಂದು ಗುಂಪು ಕ್ರೌರ್ಯ, ಒಂದು ಗುಂಪು, ಒಂದು ಒಂದು ಏನು ಹೇಳ್ತೀರಿ ಆರ್ಗನೈಸ್ಡ್ ಕ್ರೈಮ್ ಇಲ್ಲಿ ಬಹಳ ದಶಕಗಳಿಂದ ನಡೀತಾ ಇದೆ ಅಂತ ಹೇಳೋದಕ್ಕೆ ಬಹಳಷ್ಟು ಪುರಾವೆಗಳಿದ್ದಾವೆ. ಅವುಗಳನ್ನು ಇಟ್ಟುಕೊಳ್ತಾ ಇವತ್ತು ಸಹಸ್ರಮಾನಕ್ಕೆ ಬಂದಿರುವಂತಹ ಈ ಪ್ರಕರಣವನ್ನು ಎಸ್ ಐ ಟಿ ಬಹಳ ಗಂಭೀರವಾಗಿ ತನಿಖೆ ಮಾಡಿ ಮುಗಿಸಿ ತಾರ್ಕಿಕ ಅಂತ್ಯಕ್ಕೆ ತಂದು ಒಂದು ಉತ್ತಮ ವರದಿಯನ್ನು ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಅಲ್ಲಿಯವರೆಗೆ ನಾಗರಿಕರು ಎಲ್ಲ ಧರ್ಮಗಳಲ್ಲಿರಲಿ ಅವರೆಲ್ಲರೂ ಕೂಡ ಧಾರ್ಮಿಕರಾಗಿ ಅಚ್ಚುಕಟ್ಟಾಗಿ ಧರ್ಮವನ್ನು ಪಾಲಿಸ್ತಾ ಆ ಒಂದು ವರದಿ ಬರುವ ತನಕ ಇರೋದಾದರೆ ತುಂಬ ಕ್ಷೇಮ ಈ ಒಂದು ಸಮಾಜಕ್ಕೆ ಅಂತ ಹೇಳ್ತಾ.